ದಾವಣಗೆರೆ ಜಿಲ್ಲೆಯಾದ್ಯಂತ ಅನೇಕ ಜನ ರೈತ ಮುಖಂಡರು ಅಂತ ಹೇಳ್ಕೊಂಡು ಅನೇಕ ಜನ ರಾಜಕಾರಣಿಗಳು ಸಹ ಈ ಭದ್ರಾ ಅಚ್ಚುಕಟ್ಟಿನ ರೈತರಿಗೆ ತಪ್ಪು ಸಂದೇಶವನ್ನ ಮೂರು ತಿಂಗಳಿಂದ ದಾವಣಗೆರೆಯಲ್ಲಿ ಪತ್ರಿಕೆಗಳಲ್ಲಿ ಕೊಡ್ತಾನೆ ಇದ್ರು. ರಸ್ತೆ ತಡೆಗೋಡೆ ಮಾಡಿದ್ರು, ಟೈರ್ ಸುಟ್ರು, ಬೆಂಗಳೂರು ಹೋಗ್ತೇವಂತೆ ಉಪಮುಖ್ಯಮಂತ್ರಿ ಮನೆಗೆ ಗರ ಮಾಡ್ತೇವೆ ಅಂತ ಹೇಳಿದ್ರು, ಮುಖ್ಯಮಂತ್ರಿ ಮನೆ ಗರ ಮಾಡ್ತೇವೆ ಅಂತ ಹೇಳಿದ್ರು. ಏನ್ ಭದ್ರಾ ಅಚ್ಚುಕಟ್ಟುದಾರಿಗೆ ಕಾಂಗ್ರೆಸ್ ಪಕ್ಷದವರೇ ಬಹಳ ಅನ್ಯಾಯ ಮಾಡ್ತಾರೆ, ದ್ರೋಹ ಮಾಡ್ತಾರೆ ಅಂತಕ್ಕಂಥದ್ದು ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಬಂದಾದ್ಮೇಲೆ ನಾವು ಒಂದು ಪಕ್ಷದರಾಗಿ ಒಂದು ಪಕ್ಷದ ಮೇಲೆ ಗುರುತರವಾದ ಒಂದು ಸರ್ಕಾರದ ಮೇಲೆ ಗುರುತರವಾದ ಅಪವಾದನೆ ಮಾಡ್ತಕ್ಕಂಥ ಮನಗಂಡಾದ್ಮೇಲೆ ನಾವು ಅನಿವಾರ್ಯವಾಗಿ ಅವರು ಸುಳ್ಳಿನ ಉತ್ತರ ಕೊಡಲೇಬೇಕಾಯ್ತು. ಆದ್ರಿಂದ ನಾನು ಈ ಅಚ್ಚುಕಟ್ಟುದಾರರು ಬರ್ತಕ್ಕಂಥ ಮಾಯಕೊಂಡ ಕ್ಷೇತ್ರ ಶಾಸಕರಾದ ಬಸವಂತಪ್ಪವರು, ಹರಿಹರ ಶಾಸಕರಾದಂಥ ನಮ್ಮ ಶಿವಗಂಗರವರು, ನಾನು ಮೂರು ಜನ ಸೇರಿಕೊಂಡು ಐದು ಎಂಟು ಇಪ್ಪತ್ತೈದನೇ ದಿವಸ ಭದ್ರಾ ಅಚ್ಚುಕಟ್ಟಿಗೆ ಹೋಗಿ ಇವರೇನು ಪತ್ರಿಕೆಗಳಲ್ಲಿ ಪೇಪರ್ಗಳಲ್ಲಿ ಅಪಪ್ರಚಾರ ಟಿವಿಯಲ್ಲಿ ಮಾಡ್ತಾ ಇದ್ರಲ್ಲ ನಮ್ಮ ಸರ್ಕಾರದ ಬಗ್ಗೆ ಮತ್ತು ಯೋಜನೆ ಬಗ್ಗೆ, ಅದನ್ನ ಮನಗಂಡು ನಾವು ಅಲ್ಲಿ ಹೋಗಿ ಒಂದು ದಿವಸ ಪೂರ್ತಿ ಅಚ್ಚುಕಟ್ಟಿನ ರೈತರನ್ನ ಯಾ ಏನು ಮಂಜೂರಾಗಿದೆ, ಯಾವ ಮಂಜೂರಾಯ್ತು, ಯಾವ ಊರಿಗೆ ಹೋದ್ರು, ಏನಾಗೈತೆ, ಎಲ್ಲೆಲ್ಲಿ ಪೂರ್ತಿ ಸಾಧನಿಕೆ ಮಾಡ್ಕೊಂಡು ಎಲ್ಲೆಲ್ಲಿ ನೀರು ಇರ್ತಾರೆ, ಎಲ್ಲೆಲ್ಲಿ ಬಿಡ್ತಾರೆ, ಎಲ್ಲಿ ಹೋಗ್ತಾರೆ ಅಂತ ತೀರ್ಮಾನ ಮಾಡ್ಕೊಂಡು ನೋಡ್ಕೊಂಡು ಬಂದಾದ್ಮೇಲೆ ಇದೇ ಜಾಗದಲ್ಲಿ ಒಂಬತ್ತು ಎಂಟು ಇಪ್ಪತ್ತೈದನೇ ಶನಿವಾರ ಒಂದು ರೈತರ ಸಭೆ ಅಂತ ಕರೆದ್ರು. ಯಾವ ರೈತರು ಅಂದ್ರೆ ಈ ಭದ್ರಾ ಬಲದಂಡೆಯಲ್ಲಿ ಸೇರ್ತಕ್ಕಂಥ ಬಸವಪಟ್ಟ ಹೋಬಳಿ, ಕುಂದೂರು ಹೋಬಳಿ, ದಾವಣಗೆರೆ ಹೋಬಳಿ, ಸಂತೆಬೆನ್ನೂರು ಹೋಬಳಿ, ಮಲೆಬೆನ್ನೂರು ಹೋಬಳಿ ಮತ್ತು ಹರಪನಹಳ್ಳಿ ತಾಲೂಕಿನ ಭಾಗ, ದಾವಣಗೆರೆ ಭಾಗ, ಇಷ್ಟನ್ನು ಕರೆದ ಸಂದರ್ಭದಲ್ಲಿ ನಾವು ಮೂರು ಜನ ಶಾಸಕರ ಜೊತೆಗೆ ಹರಪನಹಳ್ಳಿ ಶಾಸಕರಂತ ಮಲ್ಲಿ ನಮ್ಮ ಲತಾ ಮಲ್ಲಿಕಾರ್ಜುನ ಅವರು, ಹರಿಹರ ತಾಲೂಕಿನ ಮಾಜಿ ಶಾಸಕ ರಾಮಪ್ಪನವರು, ಆಮೇಲೆ ತೇಜ ರೈತರ ಮುಖಂಡರಾದ ತೇಜಸ್ವಿ ಪಟೇಲ್ ಎಲ್ಲ ಸೇರಿಕೊಂಡು ನಮ್ಮ ಮಧ್ಯೆ ಚೆನ್ನಾಗಿ ಒಂದು ಸಭೆಯನ್ನು ಮಾಡಿ ಯಾವಾಗ ಮಂಜೂರಾಯ್ತು, ಯಾಕೆ ಮಂಜೂರಾಯ್ತು, ಹೇಗೆ ಮಂಜೂರಾಯ್ತು ಅಂತ ಎಲ್ಲವೂ ಸಹ ಸವಿಸ್ತಾರ ಮತ್ತು ನಾವು ಹೇಳಿ ನಿಮ್ಮ ಮುಂದೆ ದಾಖಲೆ ಸಮೇತ ಇನ್ನು ಅನೇಕ ವಿಷಯಗಳನ್ನ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ಇರ್ಬೋದು, ಎಲ್ಲವೂ ಸಹ ಸಮಂಜಸವಾದಂಥ ಉತ್ತರವನ್ನ ದಾಖಲೆ ಸಮೇತ ಕೊಟ್ಟು ಹೋದ್ವಿ. ಅದು ಆದ್ಮೇಲೆ ಪುನಃ ಒಂಬತ್ತು ಐ ಒಂಬತ್ತು ಒಂಬತ್ತು ಇದೇ ತಿಂಗಳು ಮಂಗಳವಾರ ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಈ ಕ್ಷೇತ್ರ ಮಾಜಿ ಶಾಸಕರು, ಬೇರೆ ಪಕ್ಕದ ಶಾಸಕ ಮಾಜಿ ಶಾಸಕರು, ರೈತ ಸಂಘದ ಮುಖಂಡ ಅಂತ ಹೇಳ್ಕೊಂಡು ಕುಳೆಯಲ್ಲಿ ಸತೀಶ್ರವರು ಇಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ಸಂತೋಷ, ನಮ್ಮ ಪಕ್ಷದ ನಿಲುವನ್ನ, ನಮ್ಮ ತೀರ್ಮಾನವನ್ನ, ನಾವು ರೈತರಿಗೆ ಏನು ಅನ್ಯಾಯ ಮಾಡಿದ್ದೀವಿ, ಆಗ್ಯದೋ ಇಲ್ವೋ ಅಂತಕ್ಕಂಥ ಸವಿಸ್ತಾರವಾಗಿ ದಾಖಲೆ ಸಮೇತ ನಾವು ಹೇಳೋದು. ಅವರೂ ಸಹ ಬಂದು ಇಲ್ಲಿ ಅವ್ರದೇ ಆದಂಥ ವಾದವನ್ನು ಮಂಡಿಸಿದ್ದಾರೆ. ಅದಕ್ಕೆ ನಮ್ದೇನು ನಮ್ಮ ಪಕ್ಷದಾಗಲಿ ನಮ್ದಾಗಲಿ ಸರ್ಕಾರ ಏನು ಇರೋದು, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ನಮ್ಮ ಕೆಲಸ ನಾವು ಮಾಡಿದ್ವಿ.
ಆದರೆ ಅಧ್ಯಕ್ಷೀಯ ಭಾಷಣವನ್ನು ಮಾಡ್ತಕ್ಕಂಥ ವ್ಯಕ್ತಿ ಅವತ್ತು ಕುಳೇನಹಳ್ಳಿ ರಮೇಶ್ ಸುರೇಶ್ ಅಲ್ಲ ಸತೀಶ್ ಅಂತ ಸತೀಶ್ ಅನ್ನೋ ಭಾಷಣವನ್ನು ನಾನು ಸಹ ಕೇಳಿದವರು. ಎಲ್ಲರೂ ಮಾತಾಡಿದಂತಂದ್ರೆ ಅವರವರ ಅಭಿಪ್ರಾಯವನ್ನು ನಾವು ನಮ್ಮ ನಾವು ನಮ್ಮ ಪಕ್ಷ ಮುಖಂಡರು ಹೇಗೆ ವ್ಯಕ್ತಪಡಿಸಿದ್ರು, ಅವ್ರು ಅವ್ರ ಪಕ್ಷದ ಸಹ ಅವ್ರು ವ್ಯಕ್ತಪಡಿಸಿದ್ರು. ಆದರೆ ಕೊನೆಯ ಗಳಿಗೆ ಮೂರೇ ನಿಮಿಷ ಮಾತಾಡ್ತವ್ರು ಅವರು. ಕೊನೆ ಕುಳೇನಹಳ್ಳಿ ಸತೀಶ್ ಅಂತಕ್ಕಂಥವ್ರು ಮೂರು ಮಾಡಿದ್ರು, ನಾಲ್ಕು ನಿಮಿಷ ಮಾತಾಡಿದ್ರು, ಅಷ್ಟೇ ಮಾತಾಡಿದ್ರು. ಬಂದಂತ ಎಲ್ಲರಿಗೂ ಸ್ವಾಗತ ಮಾಡಿದ್ರು. ಸ್ವಾಗತ ಮಾಡಿ ಕೊನೆಗೆ ಒಂದೇ ಒಂದು ಮಾತು ಹೇಳಿದ್ರು, ಕುಳೇನಹಳ್ಳಿ ಸತೀಶ್ ಯಾರೂ ಅಲ್ಲ, ಅವ್ರ ಮುಂಚೆ ನಮ್ಮ ಪಕ್ಷ ಇದ್ದ ಅಧ್ಯಕ್ಷ, ನಮ್ಮ ಪಕ್ಷ ಇದ್ದಾನೆ, ನಮ್ಗೆ ಈ ಜೊತೆಗಿದ್ದಾನೆ, ಮೆಂಬರ್ ಆಗಿದ್ದ, ಈಗೆಲ್ಲ ಹೋಗಿರ್ಬೋದು, ಅವರ ಆಸೆ ಅವ್ರಿಗೆ ಸ್ವತಂತ್ರ ಇದೆ, ಹೋಗಿರ್ಬೋದು. ಅದ್ರ ಬಗ್ಗೆ ಅವ್ರ ಬಗ್ಗೆ ನಮ್ದು ಏನ್ ತಕ್ಕಲ್ಲ. ಆದ್ರೆ ಆ ವ್ಯಕ್ತಿ ಕೊನೆಗೆ ಮಾತಾಡುವಾಗ ನನ್ನ ಹೆಸರೇ ಈ ಕ್ಷೇತ್ರ ಶಾಸಕ ಆಗಿರಂತಹ ಡಿ ಜಿ ಶಾಂತನಗೌಡರು ಆ ಡ್ಯಾಮ್ನಲ್ಲಿ ಇರ್ತಕ್ಕಂಥ ಕೆಲಸಗಾರ ರೈತ ಇಡೀ ಬದ್ದು ಹಚ್ಕೊಂಡ ರೈತರಿಗೆ ಅನ್ಯಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಶಾಂತನಗೌಡರಯ್ಯ ಆ ಕಾಂಟ್ರಾಕ್ಟ್ ಇಂದ ದುಡ್ಡು ತಗೊಂಡು ಬಾಯಿ ಮುಚ್ಕೊಂಡು ಪ್ರಚಾರ ಮಾಡ್ದ ಅಪಪ ಮಾಡ್ದಂಗೆ ಸುಮ್ಮನೆ ಕೂತಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಅಷ್ಟಕ್ಕೆ ನಿಲ್ಲಿಸಿದ ಅದೇ ತಗೊಂಡಿಲ್ಲ. ಇದನ್ನ ಅವ್ರು ನಿಜವಾಗ್ಲೂ ಪ್ರಾಮಾಣಿಕ ಆಗಿದ್ದೆ ಇದೇ ಜಾಗದ ಬಂದು ಇದೇ ದೇವಸ್ಥಾನ ಪ್ರಮಾಣ ಮಾಡಬೇಕು ಅಂತ ಕರೆದ ಕರೆದಿದ್ರು ವ್ಯಕ್ತಿ ಬಹುಮಾನಕ್ಕೆ ಹೋಗುವಂತಿದ್ರೆ ಮಾತ್ರ ಕರೆದಿದ್ರು. ಅದಕ್ಕೋಸ್ಕರ ನಾವು ಮೊನ್ನೆ ದಿವಸ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ವಿ. ಇವತ್ತು ಮಧ್ಯ ಒಂದು ಮಧ್ಯಾಹ್ನ ಒಂದು ಗಂಟೆಗೆ ಯಾವ ಜಾಗಕ್ಕೆ ನೀನು ಕರೆದಿದ್ದು ಅದೇ ಜಾಗಕ್ಕೆ ನಾನು ಬರ್ತೇನೆ, ನಮ್ಮ ಸಂಘ ಬಂದು ನಮ್ಮ ಭಕ್ತರು ಸಹ ಬರ್ತಾರೆ, ನೀನು ಸಹ ಬಂದು ನಿನ್ನ ವಾದವನ್ನು ನೀನು ಮಾಡಿಸು, ನಾನು ಪ್ರಾಮಾಣಿಕ ನಾನು ದೇವರ ಮುಂದೆ ಪ್ರಮಾಣ ಮಾಡಿ ನಾನು ಯಾವಾಗ ಕಾಂಟ್ರಾಕ್ಟರ್ ಮುಖ ಮಾಡಿಲ್ಲ, ಅವನ ನೂರು ರೂಪಾಯಿ ಬೇಡಿಲ್ಲ ಅಂತಕ್ಕಂಥದ್ದನ್ನ ಹೇಳಿ ಬಂದಿಲ್ಲ ಪುಣ್ಯ. ನಿನ್ನೆ ಮತ್ತೆ ಮೊಬೈಲ್ ಸಹ ಕೊಟ್ವಿ, ಇವತ್ತು ಬಂದಿಲ್ಲ. ಪ್ರಾಮಾಣಿಕವಾಗಿ ಒಂದು ನಿಷ್ಠಾವಂತ ಆಗಿದ್ರೆ, ಹರಿಶ್ಚಂದ್ರ ಮಗ ಆಗಿದ್ರೆ, ಅವ್ನು ಆ ಕಾರಣದಿಂದ ರುಜುವಾತು ಮಾಡ್ಬೇಕಾದ್ರೆ ಅವನಿಗೆ ಬಂದು ಹೇಳ್ಬೇಕಿತ್ತು. ನಾನಿವತ್ತು ಸಹ ತಲೆ ಸ್ನಾನ ಮಾಡ್ಕೊಂಡು ಮೊನ್ನೆ ಸ್ವಾಮಿ ಬಾಳಿ ತಗ್ಕೊಂಡು ಇಲ್ಲಿ ಬಂದು ಈಗ ದೇವ್ರ ದೇವ್ರ ಮುಂದೆ ಹೇಳಿದೆ. ಈ ತಮ್ಮೆಲ್ಲ ಸಾಕ್ಷಿಯಲ್ಲಿ ನಾನು ಇವತ್ತರೆಗೂ ಯಾವ ಕಾಂಟ್ರಾಕ್ಟ್ ಅವ್ರ ಮುಖನೂ ಇಲ್ಲ, ನಾನು ನೂರು ರೂಪಾಯಿ ಸಹ. ಇದು ಧರ್ಮದೇವರಾಣಿಗೆ ಸತ್ಯ. ಅದು ಅವ್ನು ಬಿಟ್ಬಿಟ್ಟು ನೋಡ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ವಲ್ಪ ಇನ್ನು ಮುಂದುವರೆದು ಹೇಳಲೇಬೇಕಾಯ್ತು. ಇದು ಒಳ್ಳೆಯ ಯೋಜನೆ, ಅದ್ರ ಬಗ್ಗೆ ಏನು ಮಾಡ್ತೀವಿ ಯಾಕಂದ್ರೆ ಈ ಯೋಜನೆ ಒಟ್ಟು ಎರಡ್ ಸಾವಿರದ ಹದಿಮೂರರಿಂದ ಹತ್ತೊಂಬತ್ತನೇ ಇಸವಿ ಹಸಿವೆಯನ್ನು ನಾವು ನಮ್ಮ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿತ್ತು. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಹೊಳಲ್ಕೆರೆ ಹೊಸದುರ್ಗದ ಶಾಸಕ ಗೋವಿಂದಪ್ಪ ಅಂತ ಅವತ್ತು ಶಾಸಕರಿದ್ರು, ಇವತ್ತು ಶಾಸಕರಿದ್ರು. ಅವರು ಮುಖ್ಯಮಂತ್ರಿಗಳಿಗೆ, ಆಗಿನ ನೀರಾವರಿ ಮಂತ್ರಿಯವರಿಗೆ ಒಂದು ಪ್ರಸ್ತಾಪ ಇಟ್ಟು, ನಮಗೆಲ್ಲ ಕುಡಿಯೋಕ್ಕೂ ಸಹ ನೀರು ಸಿಗ್ತದೆ, ಜೊತೆಗೆ ತರೀಕೆರೆ ತಾಲೂಕಿನ ನಮ್ಮ ಎಂ ಎಲ್ ಎ ಅವರು, ಆಗಿನ ಎಂ ಎಲ್ ಎ ಎಲ್ಲರೂ ಸೇರಿ ಅವ್ರು ಶ್ರೀನಿವಾಸೇ ಇದ್ದ, ನಮ್ಮ ಶ್ರೀನಿವಾಸ ಅವ್ರಿಗೆ ಎಂ ಎಲ್ ಎ ತರೀಕೆರೆ ತಾಲೂಕು. ಏನು ತಾನು ತರೀಕೆರೆ ತಾಲೂಕಲ್ಲಿ ಬಹಳ ಕುಡಿಯ ನೀರು ಐತಿ. ಆದ್ರೆ ಮಲೆನಾಡು ತರೀಕೆರೆ ತಾಲೂಕು ಚಿಕ್ಕಮಗಳೂರು ಜಿಲ್ಲೆ ಮಲೆನಾಡು ಆದ್ರೂ ಸಹ ಆ ಭಾಗಕ್ಕಷ್ಟೇ ಮಳೆ ಆಗುತ್ತೆ ಅನ್ನೋ ಕೊಪ್ಪ ಶೃಂಗೇರಿ ಮಾತ್ರ ನಮ್ಮ ತರೀಕೆರೆ ತಾಲೂಕು ಮತ್ತು ಕಡೂರು ತಾಲೂಕು ಆಗ್ತಾ ಇಲ್ಲ ಅಂತಕ್ಕಂಥ ಅವ್ರ ವಾದ. ಈ ಕಡೆ ಹೊಸದುರ್ಗ ತಾಲೂಕಲ್ಲಿ ಅತಿ ಕನಿಷ್ಠ ಕನಿಷ್ಠ ನೀರು ಬರತಕ್ಕಂಥದ್ದು ಯಾಕೆ ನಮ್ಮ ಭಾಗ ನೀವೇನಾದ್ರೂ ಮಾಡಿ ಭದ್ರಾ ಭದ್ರಾ ಹಿನ್ನೀರಿನಿಂದ ನಮಗೆ ಕುಡಿಯ ನೀರು ಕೊಡಬೇಕು. ನೀವು ಕೊಡದೆ ಹೋದ್ರೆ ನಾವು ಮುಂದಿನ ದಿನದಲ್ಲಿ ಪಾಶ್ಚಿಮಾತ್ಯ ಗ್ಲಾಸ್ ಹೊರಗಡೆ ಹೋದಾಗ ಪೇಪರ್ ವರ್ಷ ಅಂತಾರೆ, ಆ ಕಾಲ ಪರಿಸ್ಥಿತಿ ಬಂದು ಬರ್ಬೋದು ಅಂತಕ್ಕಂಥದ್ದು ಕಣ್ಣೀರು ಹಾಕಿ ಅಂತ ಕೇಳಿದ್ರಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವತ್ತು ಅದಕ್ಕೊಂದು ಯೋಜನೆ ತಯಾರು ಮಾಡಿ ಅಂತ ಹೇಳಿದರು. ಅದು ಹತ್ತೊಂಬತ್ತನೇ ಹದಿನೆಂಟನೇ ಇಸ್ವಿಯಲ್ಲಿ ನಾವು ಸೋತ್ಬಿಟ್ವಿ. ಆಮೇಲೆ ಈಗ ಮುಂದೆ ಬಂದಂಥದ್ದು ಕುಡಿಯೋ ನೀರು ಆದ್ಯತೆ ಯಾವುದೇ ಸರ್ಕಾರ ಇರಲಿ ಮಾಡ್ತಕ್ಕಂಥ ಅವ್ರ ಕರ್ತವ್ಯ. ಮುಂದೆ ಬಂದಂಥ ಸರ್ಕಾರ ಬಿಜೆಪಿ ಸರ್ಕಾರ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಒಂದು ಕ್ರಿಯಾ ಯೋಜನೆ ಮಾಡಿ ಕ್ರಿಯಾ ಯೋಜನೆ ಮಾಡಿ ತರೀಕೆರೆ ಅದು ಕ್ರಿಯಾ ಯೋಜನೆಯಲ್ಲಿ ಒಂದು ಠರಾವು ಮಾಡ್ತಾರೆ. ಠರಾವು ಮಾಡಿ ಭದ್ರಾ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿಗೆ ಮುನ್ನೂರ ನಲವತ್ತ್ ಮೂರು ಹಳ್ಳಿಗಳು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿಗೆ ತರೀಕೆರೆ ತಾಲೂಕಿಗೆ ಒಟ್ಟು ಇನ್ನೂರ ಎಪ್ಪತ್ತ್ ಮೂರು ಹಳ್ಳಿಗಳಿಗೆ ಕುಡಿಯ ನೀರನ್ನು ಕೊಡಬೇಕು ಅಂತೇಳಿ ಮಂಜೂರಾತಿ ಮಾಡಿ ಡಿ ಪಿ ಆರ್ ಮಾಡಿ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಟೆಂಡರ್ ಕರ್ತಾರೆ. ಯಾರು ಇವತ್ತು ಅಪವಾದ ಮಾಡ್ತಾರಲ್ಲ ಅವ್ರ ಕಾಲದಾಗೆ ಟೆಂಡರ್ ಆಗಿದೆ, ಅವ್ರ ಕಾಲದಾಗೆ ಅಗ್ರಿಮೆಂಟ್ ಆಗಿದೆ, ಅವ್ರ ಕಾಲದಾಗೆ ಇದು ಯಾವ ರೀತಿ ಮಾಡಬೇಕು ಅಂತ ಮಾಡಿದ್ರು. ಯೋಜನೆ ಎಲ್ಲ ಅವರೇ ಮಾಡಿದ್ದಾರೆ, ದುಡ್ಡೆಲ್ಲ ಅವರೇ ತಿಂದ್ದಾರೆ. ಈಗ ಮಂಗ ಹೊರ್ತಂದ್ರೆ ಮಂಗ ತೋರಿಸ್ತಂದ್ರೆ ಅಂತ ಕೊಡ್ತಾರೆ. ಜೊತೆಗೆ ಜೊತೆಗೆ ನಮ್ಗೆ ಈಗಲೂ ಸಹ ಇರೋದಿಲ್ಲ, ಆ ಯೋಜನೆ ನಮ್ಗೆ ಇರೋದಿಲ್ಲ. ಅದೇ ಸಬ್ಜೆಕ್ಟ್ ಮೊನ್ನೆ ನಮ್ಮ ಮೊನ್ನೆ ನಾವು ಇದಕ್ಕೋಸ್ಕರ ಮನಗಂಡಂತವರು ನಮ್ಮ ಜಿಲ್ಲಾ ಮಂತ್ರಿಗಳು ಈ ನೀರಾವರಿ ಸಚಿವ ಡಿ ಕೆ ಶಿವಕುಮಾರನ್ನ ಕಳೆದ ವಾರ ಭದ್ರಾ ಟ್ಯಾಂಕ್ ಕರೆಸಿ ಬಾಗಿಲು ಅರ್ಪಿಸಿ ಏನು ಸಾಧಕ ಬಾಧಕ ಅಂತಕ್ಕಂಥ ಸಂಪೂರ್ಣ ಕಣ್ಣಿಂದ ನೋಡಿ ತೋರಿಸಿದೆ. ಇದರಲ್ಲಿ ಏನಾಗಿದೆ ಅಂತಂದ್ರೆ ಈ ಇನ್ನೂರು ಹೊಸದುರ್ಗ ತಾಲೂಕಿಗೂ ಮತ್ತು ತರೀಕೆರೆ ತಾಲೂಕಿಗೆ ಭದ್ರಾ ಬರೆಯಿಂದ ಡ್ಯಾಮಿಂದ ಕೊಡಬೇಕು ಅಂತಕ್ಕಂಥದ್ದನ್ನ ಯೋಜನೆ ಇದನ್ನು ಮಾಡಿದ್ದಾರೆ. ಅವ್ರ ಮಾಡಿ ಡ್ಯಾಮಿಂದ ಬರೇ ಕಾಲು ಕಿಲೋಮೀಟರ್ ಅಂದ್ರೆ ಇನ್ನೂರ ಐವತ್ತು ಮೀಟರ್ ದೂರದಲ್ಲೇ ಒಂದು ಡ್ಯಾಮಿಗೆ ಪೈಪ್ ಹಾಕಿ ಸೀಳಿ ಸೀಳಲ್ಲ ಅಲ್ಲ ಪೈಪ್ ಹಾಕಿ ಅಲ್ಲಿಂದ ಒಂಬತ್ತು ತಿಂಗಳ ಕಾಲ ತರೀಕೆರೆ ತಾಲೂಕು ಮತ್ತು ಹೊಸದುರ್ಗ ತಾಲೂಕು ನೀರು ಕೊಡಬೇಕು ಅಂತಕ್ಕಂಥ ಯೋಜನೆ ಮಂಜೂರು ಮಾಡಿ ಕೆಲಸ ಈಗಾಗಲೇ ತೊಂಬತ್ತು ಭಾಗ ಕೆಲಸ ಆಗಿದೆ. ನಮಗೆ ಗೊತ್ತಾಗಿದ್ದು ಇತ್ತೀಚೆಗೆ, ಅವ್ರು ಅವ್ರು ಮಾಡಿದ್ದು ಅವರೇ. ಅವರು ಈಗ ಇತ್ತೀಚೆಗೆ ಅವ್ರ ಕಾಲದಲ್ಲಿ ಆಗುತ್ತೆ ಎಲ್ಲ ಅಪವಾದಗಳನ್ನ ನಮ್ಮ ಕಾಲದಾಗ ಹೊರತಾಕ್ ನೋಡಿ ಅಂತ ಸಂದರ್ಭದಲ್ಲಿ ಅಲ್ಲಿ ಏನ್ ತಪ್ಪು ಅಧಿಕಾರಿಗಳು ತಪ್ಪು ಅನ್ನೋದಕ್ಕಿಂತ ಅವ್ರು ಚೆನ್ನಾಗಿ ಮಾಡ್ಬಿಟ್ಟು ಅಧಿಕಾರಿಗಳು ಏನ್ ಮಾಡಿದ್ದಾರೆ, ನೀರು ಕೊಡ್ಲಿಕ್ಕೆ ಯಾರು ಒಂದು ನೀರು ತಗಲಿಲ್ಲ, ಬೇರೆ ತಗಲಿಲ್ಲ. ಒಂಬತ್ತು ತಿಂಗಳ ಕಾಲ ಏನೀಗ ಇದೇ ಸೀಳಿ ಸೀಳಿ ಅಂತೆಲ್ಲ ಅಲ್ಲಿ ಒಂದು ಟ್ಯೂಬ್ ಇದ್ದಾರೆ. ಎಷ್ಟನ್ನ ಮೂವತ್ತು ಕ್ಯೂಸೆಕ್ಸ್ ನೀರನ್ನ ಅಲ್ಲಿಂದ ತಗೊಂಡು ಆ ಡ್ಯಾಮಿನ ಕೆಳಗೆ ದೊಡ್ಡ ಫಿಲ್ಟರ್ ಮಾಡ್ಯಾರೆ. ಹೊಸದೂರುಗೊಂದು, ತರೀಕೆರೆಗೊಂದು ದೊಡ್ಡ ಫಿಲ್ಟರ್ ಅಂದ್ರೆ ಹೆಚ್ಚು ಒಂದು ಅರ್ಧ ಮುಕ್ಕಾಲು ಎಕರೆ ಇದಾವೆ. ಅಲ್ಲಿ ನೀರು ಫಿಲ್ಟರ್ ಮಾಡ್ತಾರೆ. ಫಿಲ್ಟರ್ ಮಾಡಿ ಎರಡು ದೊಡ್ಡ ಟ್ಯಾಂಕ್ ಕಟ್ತಾರೆ. ಆ ಫಿಲ್ಟರ್ ನೀರು ಟ್ಯಾಂಕಿಗೆ ಏರಿಸಿ ಒಂದು ಹೊತ್ತುಕ್ಕೆ ಒಂದು ತರೀಕೆರೆಗೆ ಕಟ್ತಕ್ಕಂಥ ಯೋಜನೆ ಅದು. ಈಗಾಗಲೇ ಮುಕ್ಕಾಲು ಭಾಗ ಕೆಲಸ ಆಗಿದೆ. ನಮ್ ನಮ್ಮ ಅವರೇನು ಸೀಳಿ ರೈತರಿಗೆ ಅನ್ಯಾಯ ಮಾಡಿ ನೀರು ಕೊಡ್ತಾರೆ ಅಂತಕ್ಕಂಥ ಮಾಡಿರೋದು ಅವರೇ. ಅವ್ರ ಕಾಲ ಏನ್ ಮಾಡ್ಯಾರೆ, ಒಂಬತ್ತು ತಿಂಗಳ ಕಾಲ ಈ ಚಾನಲ್ನೇ ಕೊಡ್ಬೇಕಂತ ಮಾಡ್ಯಾರೆ. ಇನ್ನ ಮೂರು ತಿಂಗಳ ಕಾಲ ಭದ್ರಾ ಹಿನ್ನೀರಿಂದ ಭದ್ರಾ ಹಿನ್ನೀರಿಂದ ಪಂಪ್ ಮೂಲಕ ಜಾಕ್ ಮಾಡಿ ಕೊಡ್ಬೇಕು ಅಂತಕ್ಕಂಥದ್ದನ್ನ ಅಪ್ರೂವ್ ಮಾಡಿ ಟೆಂಡರ್ ಕರೆದು ಇಪ್ಪತ್ತೆರಡರಿಂದ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ವರ್ಷ ಕೆಲಸ ಮಾಡಿದ್ದಾರೆ. ಮೂರು ವರ್ಷ ಕೆಲಸ ಆಗೈತಿ. ಈಗ ನಮ್ಮ ರೈತರು ಅವರೇ ಅಪಪ್ರಚಾರ ಮಾಡ್ತಾರೆ, ಸೀಳಿ ಸೀಳಿ ನೀರು ಕೊಡ್ತಾರೆ ಅಂತ ಅಪಪ್ರಚಾರ ಕಾಂಗ್ರೆಸ್ ಪಕ್ಷದ ಮೇಲೆ ಮಾಡ್ತಾರೆ. ನಮ್ಮದೇನು ನೀರು ಕೊಡ್ಲಿಕ್ಕೆ ನಮ್ದೇನು ತಕರಾರಿಲ್ಲ. ಆದ್ಯತೆ ಚಾನಲ್ ಮೊದಲು ಕುಡಿಯೋ ನೀರು, ಎರಡನೇ ರೈತರು, ಮೂರನೇ ಇಂಡಸ್ಟ್ರೀಸು, ನಾಲ್ಕನೇ ಹಬ್ಬ ನಮ್ಮೆಲ್ಲವೂ ಜಾಸ್ತಿ ಅಂತ. ನಮ್ಮವಾದ ಈ ನಮ್ಮವಾದ ಸರ್ಕಾರ ಮುಂದೆ ಹೇಳಿದ್ರು ಏನು ಒಂಬತ್ತು ತಿಂಗಳು ಬಲದಂಡನ ಟೂಬ್ ತರ್ತೀರೋ ಸೀಳಿ ಸೀಳಿ ಅಲ್ಲಿಂದ ಕೊಡ್ತೀರೋ ಅದನ್ನ ಬಂದ್ ಮಾಡ್ರಿ. ಹನ್ನೆರಡು ತಿಂಗಳು ಏನು ಮೂರು ತಿಂಗಳ ಕಾಲ ಹಿಂದಿನಿಂದ ಕೊಡ್ಬೇಕಂತ ಮಾಡಿ ಕೊಟ್ಟು ಅಲ್ಲಿ ಒಂದು ಬಾವಿ ಬಾವಿ ಮಾಡಿ ಎತ್ತಿಲ್ಲ, ಹನ್ನೆರಡು ತಿಂಗಳು ಹಿಂದಿನಿಂದ ಕೊಡ್ರಿ ಅಂತ ವ್ಯವಸ್ಥೆ ಮಾಡಿ. ಇದಕ್ಕೇನು ಹೆಚ್ಚು ಖರ್ಚಾಗಲ್ಲ, ಏನು ಖರ್ಚಾಗಲ್ಲ. ಅವ್ರು ತಗೊಳ್ಳೋದೆಷ್ಟು ಮೂವತ್ತು ಕ್ಯೂಸೆಕ್ಸ್ ಅಷ್ಟೇ. ಅದು ಎಷ್ಟು ದಿವಸ? ಇನ್ನು ಇಪ್ಪತ್ತೈದು ವರ್ಷದವರೆಗೆ. ಈಗ ತಗೊಳ್ತಕ್ಕಂಥದ್ದು ಇಪ್ಪತ್ತು ಕ್ಯೂಸೆಕ್ಸ್ ನೀರು ಮಾತ್ರ. ಇನ್ನು ಮೂವತ್ತು, ಇನ್ನು ಹತ್ತು ದಿವಸ ಮೂವತ್ತು ಮೂವತ್ತು ಪೂರ್ತಿ ನೀರು ತಗೊಂಡು ಅದು ಮುಂದಿನ ಇಪ್ಪತ್ತೈದು ವರ್ಷಕ್ಕೆ ಹೊಸದುರ್ಗ ತಾಲೂಕಲ್ಲಿ ಜನಸಂಖ್ಯೆ, ತರೀಕೆರೆ ತಾಲೂಕಾಗ್ತಕ್ಕ ಜನಸಂಖ್ಯೆ ಆಧಾರ ಮೇಲೆ ಹತ್ತು ಕ್ಯೂಸೆಕ್ಸ್ ನೀರು ಅಂದ್ರೆ ಅವ್ರು ಬೇರೆ ಯಾವುದು ಮಿಷಿನರಿ ಮತ್ತೆ ಏನು ಮಾಡಬೇಕಾಗಲ್ಲ. ಈಗ ತಕ್ಕ ಅದು ಇರ್ತಕ್ಕಂಥ ವಾಟರ್ ಅಲೋಕೇಶನ್ ಆಗಿದ್ದು ಇಪ್ಪ ಹತ್ತೊಂಬತ್ತೇ ಕ್ಯೂಸೆಕ್ಸ್. ಹತ್ತು ನಮ್ಮದ ಹತ್ತೊಂಬತ್ತು ಕ್ಯೂಸೆಕ್ನಲ್ಲಿ ಐದೇ ಕ್ಯೂಸೆಕ್ಸ್. ಹಿಂದಿನಿಂದ ಅಂತಂದ್ರೆ ಮೂರು ತಿಂಗಳು, ಅಲ್ಲಿಂದ ಹನ್ನೆರಡು ತಿಂಗಳು ತಗೊಂಡು ನನ್ನ ರೈತರಿಗೆ ಅನುಕೂಲ ಆಗುತ್ತೆ, ನಿಮ್ಗೂ ಅನುಕೂಲ ಆಗುತ್ತೆ ಅಂತಕ್ಕಂಥ ವಾದವೇನ ಅದು ಡಿ ಕೆ ಶಿವಕುಮಾರ್ ಸಹ ಒಪ್ಕೊಂಡಿದ್ದಾರೆ. ಅದು ಮಲ್ಲಿಕಾರ್ಜುನ ಸಾಕ್ಷಿ, ನಾವೆಲ್ಲರೂ ಸಾಕ್ಷಿ, ನಮ್ಮ ಪಕ್ಷದಲ್ಲೂ ಸಾಕ್ಷಿ ಒಪ್ಕೊಳ್ತಕ್ಕಂಥ ಮಾತಲ್ಲಿ ನಾವು ಸಹ ಈ ಒತ್ತಡ ಹಾಕಿದ್ದೇವೆ. ಅದನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಯಾವ ಕಾರಣಕ್ಕೂ ಸಹ ಒಂದು ಕ್ಯೂಸೆಕ್ಸ್ ನೀರು ಕೊನೆ ಭಾಗದ ರೈತರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ನಮ್ಮ ಸರ್ಕಾರ ನಡ್ಕೊಳ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಕೊನೆಯಲ್ಲಿ ಸತೀಶ್ ಕೇಳ್ತಾರೆ ನನ್ನ ಭಾಷಣ, ನನ್ನ ಭಾಷಣ ಹೆಂಗೆ ಅವ್ನು ಕೇಳಿದ್, ನಾನು ಕೇಳಿದ ಅವ್ನ ಭಾಷಣ. ಆ ಪುಣ್ಯಾತ್ಮ ಸಹ ಕೇಳ್ತಾನೆ, ಇದು ಸಮಂಜಸ ಆಗಿದ್ದ ಸಮಂಜಸ ಆಗಿದೆ ಅಂತಕ್ಕಂಥ ನಿನ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀನು ಇವತ್ತು ಬರ್ದೇ ಇದ್ರಿಂದ ನಾನು ಭ್ರಷ್ಟ ಅಲ್ಲ, ನೀನು ಭ್ರಷ್ಟ, ನೀನು ಬಾಯಿ ಬಂತೆ ಇಲ್ಲೇ ಬಂದು ನಮ್ಮ ವೀರ ದೇವಸ್ಥಾನ ಬಂದು ಬಾಯಿ ತೊಳೆದು ಅಭಿಷೇಕ ಮಾಡಿಸಿ ಕ್ಷಮೆ ಕೇಳ್ಕೊಂಡು ಹೋಗುತ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಮೇಲೆ ಅಭಿಮಾನ ಇಟ್ಟು ನಮ್ಮ ಕರೆಗೆ ಹೋಗಟ್ಟು ಬಂದಂಥ ಎಲ್ಲ ರೈತ ಮುಖಂಡರಿಗೂ ಪಕ್ಷ ಎಲ್ಲ ಮುಖಂಡರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಪಕ್ಷಿಕ ಮಾಧ್ಯಮಗಳಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ನಿಮ್ಗೆ ಏನಾದರೂ ನಾನು ಹೇಳಿದ್ರೆ ಅರ್ಥ ಆಗದೇ ಇದ್ದರೆ ಕ್ಲಾರಿಫಿಕೇಶನ್ ಕೇಳಿದ್ರೆ ಕೊಡ್ತೀನಿ, ಅದ್ರ ಪ್ರಕಾರ ತಾವು ಪೇಪರ್ ಬನ್ನಿ.